Hi friends, welcome back to Serial Sante Kaveri Kannada medium. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಅಗಸ್ತ್ಯನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಕಾವೇರಿ ಬಂದು ಅಲ್ಲಿ ನಿಂತ್ಕೊಂಡಾಗ ಅಗಸ್ತ್ಯ ಕರ್ಕೊಂಡೋಗಿ ಕಾವೇರಿಗೆ ಧೈರ್ಯ ತುಂಬ್ತಾನೆ. ಆಗ ಕಾವೇರಿ ಜೀವನದಲ್ಲಿ ನಡೆದಿದ್ದು ಒಂದಷ್ಟು ಕಹಿ ಘಟನೆಗಳನ್ನ ಹೇಳ್ತಾಳೆ. ಮದುವೆ ಅಂತ ತುಂಬ ಖುಷಿ ಪಡ್ತಾ ಇದೆ, ನಾನು ಕನ್ನಡ ಮೀಡಿಯಮ್ ಅವಳು ಅಂತ ಹೇಳಿ ನನ್ನ ಮದುವೆ ಮುರಿದು ನಮ್ಮ ಅಪ್ಪನೂ ಕಳ್ಕೊಂಡೆ. ಹಾಗೇ ಅದೇ ಯೋಚನೆಯಲ್ಲಿ ಇರಬೇಕಾದ್ರೆ ಮತ್ತೆ ನೀವು ಸಿಕ್ಕಿದ್ರಿ, ತುಂಬ ಖುಷಿ ಆಯಿತು ಸರ್ ನನಗೆ. ನನ್ನ ಜೀವನದಲ್ಲಿ ಸಂತೋಷ ಪಡೋದಕ್ಕೆ ಚಾನ್ಸೇ ಇಲ್ಲ ಅನಿಸುತ್ತೆ. ಸಂತೋಷ ಪಡೋಷ್ಟರೊಳಗಾಗಿ ದುಃಖ ಮತ್ತು ಕಣ್ಣೀರು ನನಗೆ ಶಾಶ್ವತವಾಗಿ ನಿಂತ್ಕೊಂಬಿಟ್ಟಿರುತ್ತೆ ಅಂತ ಕೂಡ ಹೇಳ್ತಾಳೆ. ಹಾಗೇನಿಲ್ಲ, ನನ್ನ ಮೇಲೆ ನಂಬಿಕೆ ಇಡಿ, ನಾನು ಮಾತು ಕೊಡ್ತೀನಿ ನಿಮಗೆ, ನನ್ನಿಂದ ಯಾವುದೇ ರೀತಿ ನಿಮ್ಗೆ ತೊಂದರೆ ಆಗೋದಿಲ್ಲ, ನಾನು ಯಾವತ್ತೂ ನಿಮ್ಮನ್ನು ಬಿಟ್ಕೊಡೋದಿಲ್ಲ ಅಂತ ಕೂಡ ಹೇಳ್ತಾನೆ ಅಗಸ್ತ್ಯ. ಹಾಗೆ ಅಜ್ಜಿ ಮತ್ತು ಅಗಸ್ತ್ಯ ಅವರಪ್ಪ ಇಬ್ಬರು ತುಂಬ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶಶಿ ಅವ್ರಿಗೆ ಅಜ್ಜಿ ಮಾತು ಕೂಡ ಕೊಡ್ತಾರೆ. ನನ್ನ ಮೇಲೆ ನೀನು ನಂಬಿಕೆ ಇಡು ಶಶಿ, ನೀನು ಯಾವುದೇ ರೀತಿ ಅಗಸ್ತ್ಯನ ಲೈಫ್ ನಾನು ಹಾಳಾಗೋಗಿ ಬಿಡೋದಿಲ್ಲ, ಅಗಸ್ತ್ಯನ ಲೈಫ್ ನಾನು ಚೆನ್ನಾಗಿ ಮಾಡ್ತೀನಿ, ನೀನು ನನ್ನ ಮೇಲೆ ನಂಬಿಕೆ ಇಡು ಸಾಕು ಅಂತ. ಅಷ್ಟರೊಳಗಾಗಿ ಅಲ್ಲಿಗೆ ಅಂಬಿಕಾ ಅವ್ರು ಬಂದು ಸ್ವೀಟ್ಸ್ ತೊಗೊಂಬರ್ತಾರೆ. ನನ್ನ ಮಗ ಮದುವೆಗೆ ಒಪ್ಕೊಂಬಿಟ್ಟಿದ್ದಾನೆ, ಸ್ವೀಟ್ ತೊಗೊಳ್ಳಿ ಅಂತ. ಆಗ ಆಮೆ ಮತ್ತು ಮೊಲದ್ದು ಸ್ಟೋರಿ ಹೇಳಿ ಸೊಸೆಗೆ ಎಚ್ಚರಿಕೆ ಕೂಡ ಕೊಡ್ತಾರೆ. ನೀನು ಗೆಲ್ಲೋದಕ್ಕೆ ನಾನು ಬಿಡೋದಿಲ್ಲ, ಈ ವಿಷಯದಲ್ಲಿ ಬೇರೆ ಏನೇ ಮಾಡಬೇಕಾದ್ರೂ ನಿನ್ನ ಸಪೋರ್ಟ್ ನಂದಿರ್ತಾಯಿತ್ತು, ಈಗ ಈ ಇದರಲ್ಲಿ ನಾನೇ ಗೆಲ್ಲೋದು, ಆ ಚಾನ್ಸ್ ಕೂಡ ನಿನಗೆ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಅಂಬಿಕಾನ ಅಲ್ಲಿಂದ ಕಳಿಸ್ಕೊಡ್ತಾರೆ ಪ್ರಮೋದಾದೇವಿಯವರು. ಹಾಗೆಯೇ ಫ್ರೀ ವೆಡ್ಡಿಂಗ್ ಶೂಟ್ಗೆ ಅಂತ ವಿವೇಕು ಒಂದಿಬ್ಬರು ಮೂವರನ್ನ ಕರೆಸಿರ್ತಾರೆ. ಅವರು ಬಂದು ನಾವು ಫ್ಯಾಷನ್ ಡಿಸೈನರು, ನಾವು ಬಂದು ಫೋಟೋಗ್ರಾಫರು, ಫೋಟೋಸ್ ಎಲ್ಲ ನಾವು ಚೂಸ್ ಮಾಡಿದ್ವಿ, ಪ್ಲೇಸಸ್ ಎಲ್ಲ ಚೂಸ್ ಮಾಡಿದ್ದೀವಿ ಅಂತ ಹೇಳಿ ಕರ್ಕೊಂಬಂದು ಅಲ್ಲಿ ಎಲ್ಲ ಇದು ಮಾಡ್ತಾ ಇರ್ತಾರೆ. ಅಗಸ್ತ್ಯನ ಬಿಡ್ದಂಗೆ ಕರ್ಕೊಂಬಂದು ಪಕ್ಕನೇ ಕೂರಿಸ್ಕೊಂಡಿರ್ತಾಳೆ ಕಾವೇರಿ. ಅವಾಗ ಅನ್ಕೊತಾಳೆ, ಇವಳೇನು ಸರ್ನ ಬಿಟ್ಟೇ ಇರೋದಿಲ್ಲ ಅಂತಾಳೆ, ಹಾಗೆ ಮೈಗೆ ಅಂಟ್ಕೊಂಡು ಕೂತಿದ್ದಾಳೆ ಅಂತ. ಅನಿಕಾಗೆ ಬಂದು ಸ್ವಲ್ಪ ಜಲಸ್ ಫೀಲ್ ಆಗ್ತಾ ಇರುತ್ತೆ, ಏನಪ್ಪ ಮಾಡೋದು, ಎಲ್ಲಿ ಇವನಿಂದ ನನ್ನ ಮದುವೆ ನಿಂತೋಗ್ಬಿಡುತ್ತೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಪ್ಲೇಸಸ್ ಎಲ್ಲ ಚೇಂಜ್ ಮಾತಾಡಿ ಅನಿಕಾ ಮತ್ತು ವಿವೇಕ್ ಅವ್ರದ್ದು ಇಬ್ಬರದ್ದು ಸೆಲೆಕ್ಟ್ ಆಗಿರುತ್ತೆ. ಆದರೆ ವೃಂದ ಸೆಲೆಕ್ಟ್ ಮಾಡಿರಲ್ಲ. ವೃಂದ ಕನ್ನಡ ಸಾಂಗ್ಸ್ ಬೇಡ ನನಗೆ ಅಂತ ಹೇಳಿದಾಗ ಸ್ವಲ್ಪ ಮಾತಾಡ್ತಾನೆ ಅಗಸ್ತ್ಯ, ಯಾಕೆ ಬೇಡ, ನಮ್ಮ ಕನ್ನಡದಲ್ಲೇ ಎಷ್ಟೆಷ್ಟು ಒಳ್ಳೆ ಒಳ್ಳೆ ಸಾಂಗ್ಸ್ ಇದೆ ಹಾಗೆ ಹೀಗೆ ಅಂತ. ಹಾಗೆಯೇ ರವಿಚಂದ್ರನ್ ಸರ್ ಅವರು ಅಷ್ಟೊಂದು ಒಳ್ಳೆ ಒಳ್ಳೆ ಹಾಡುಗಳು ಕೂಡ ಕೊಟ್ಟಿದ್ದಾರೆ, ನೀವು ಯಾಕೆ ಹಾಗೆ ಹೇಳ್ತೀರಾ ಅಂತ. ಇಲ್ಲ, ಬಾಲಿವುಡಲ್ಲಿ ತುಂಬ ಚೆನ್ನಾಗಿದೆ ಅಂದರೆ, ಇಲ್ಲ ನಮಗೆ ಕನ್ನಡ ಸಾಂಗ್ಸೇ ಬೇಕು ಅಂತೇಳಿ ರೆಫರ್ ಕೂಡ ಮಾಡ್ತಾರೆ. ಹಾಗೆಯೇ ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡ್ತಾ ಇರಬೇಕಾದ್ರೆ ಆ ಪ್ಲೇಸಿಗೆ ತಕ್ಕನಂಗೆ ನಾವು ಡ್ರೆಸ್ ಹಾಕ್ತೀವಿ ಅಂತ ಹೇಳ್ತಾರೆ. ಆದರೆ ಆಗ ಅವರು ಕಾವೇರಿಗೆ ಸ್ವಲ್ಪ ಕೋಪ ಬರುತ್ತೆ, ಇವರೇನು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡಿಸ್ತಾ ಇದ್ದಾರಲ್ಲ, ನನ್ನ ಬಗ್ಗೆ ಒಂಚೂರು ಕಾಳಜಿನೇ ಇಲ್ವಾ ಅಂತ ಅನ್ಕೋತಾ ಇರಬೇಕಾದ್ರೆ, ಇಲ್ಲ ಇಲ್ಲ ಸರ್, ಪರಿಸ್ಥಿತಿಗೆ ತಕ್ಕನಂಗೆ ಇದ್ದಾರೆ ಅಂತ ಕೂಡ ಹೇಳ್ತಾಳೆ.
ಹೇಳಿ ಆಮೇಲೆ ಎಲ್ಲ ಸೆಲೆಕ್ಟ್ ಮಾಡಿ ನಾವು ಇನ್ನು ಸ್ವಲ್ಪ ಹೊತ್ತಿಗೆ ಹೇಳ್ತೀವಿ ಹೋಗಿ ಅಂತ ಅವ್ರನ್ನ ಕಳಿಸಿ ರೆಡಿ ಆಗೋದಕ್ಕೆ ಹೋಗ್ತಾರೆ. ಅಗಸ್ತ್ಯನ್ಗೆ ತುಂಬ ಫೀಲ್ ಆಗ್ತಾ ಇರುತ್ತೆ ಕಾವೇರಿನ ಎಲ್ಲಿ ಕಳ್ಕೊತೀನೋ ಅಂತ. ಆಗ ಕಾವೇರಿ ಬಂದು, ಸರ್ ನೀವೇನು ಯೋಚನೆ ಮಾಡದೆ ರೆಡಿಯಾಗಿ, ಯಾಕಂದರೆ ಇದು ಅನಿಕಾ ಮೇಡಮಲ್ಲಿ ಮದುವೆಯಲ್ಲಿ ನಾವೆಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಈಗ ನಿಮಗೆ ಟೈಮ್ ಇಲ್ಲದೆ ಇರೋದಕ್ಕೆ ನಿಮಗೆ ಕೋಪ ಅಸೂಯೆ ಎಲ್ಲ ಬರ್ತಾ ಇದೆ, ಅದನ್ನೆಲ್ಲ ಸ್ವಲ್ಪ ಪಕ್ಕಕ್ಕಿಕ್ಕಿ ತುಂಬ ಸಂತೋಷವಾಗಿರಿ ಸರ್ ನೀವು ಅಂತ ಹೇಳಿ ಹೋಗ್ತಾಳೆ ಅಲ್ಲಿಂದ. ಹಾಗೆ ರೆಡಿಯಾಗಿ ಈಚೆ ಬಂದಾಗ ಕಾವೇರಿನ ವೃಂದ ಜೊತೆ ಕಳಿಸ್ಕೊಡೋದಕ್ಕೆ ಅಂಬಿಕಾ ರೆಡಿ ಆಗ್ತಾಳೆ. ಹೆಣ್ಮಕ್ಳ ಜೊತೆಗೆ ಹೆಣ್ಮಕ್ಳೇ ಹೋಗಬೇಕು, ನಾನೇ ಬೇಡ ಅಂತ ಹೇಳಿ ಕಳಿಸ್ತಾಳೆ. ಆಗ ಅನಿಕಾನೂ ಮತ್ತು ವೃಂದ ಇಬ್ಬರೂ ತುಂಬ ಫೀಲ್ ಮಾಡ್ಕೋತಾರೆ. ಆಗ ಕಣ್ಣು ಹೊಡೆದು ನೀವು ಅಲ್ಲಿ ಅವಳಿಗೆ ಇವಳಿಗೆ ಎಷ್ಟು ಬೇಕೋ ಅಷ್ಟು ಅವಮಾನ ಮಾಡ್ಬೋದು ಅಂತ ಹೇಳಿ ಕಳಿಸ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.